ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಇಪ್ಪತ್ತ್ಮೂರು ಐದು ಸಾವಿರದ ಒಂಬೈನೂರ ಅರವತ್ತೆಂಟು. ಮಧುರ ಮಕ್ಕಳೇ, ನೀವು ಇಲ್ಲಿ ಯಾರ ಹತ್ತಿರ ಬಂದಿದ್ದೀರಿ? ಯಾವುದೇ ಶರೀರಧಾರಿ ಸಾಧು ಸಂತರ ಹತ್ತಿರ ಬಂದಿದ್ದೀರೇನೋ? ಇಲ್ಲ, ನೀವು ಶಿವ ತಂದೆಯ ಹತ್ತಿರ ಬಂದಿದ್ದೇವೆ ಎಂದು ಹೇಳುತ್ತೀರಿ. ಅವರು ನಿರಾಕಾರ ಆಗಿದ್ದಾರೆ. ಅವರು ಈ ಶರೀರವನ್ನು ಸಾಲವಾಗಿ ತೆಗೆದುಕೊಂಡಿದ್ದಾರೆ. ಓಂ ಶಾಂತಿ. ಓಂ ಶಾಂತಿಯ ಅರ್ಥವೇನು? ಸ್ವಧರ್ಮದಲ್ಲಿ ಸ್ಥಿತ ಆಗುವುದು ಅಥವಾ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡು ಶಾಂತಿಯಲ್ಲಿ ಕುಳಿತುಕೊಳ್ಳುವುದು. ಶಾಂತಿಯಲ್ಲಿ ಕುಳಿತುಕೊಳ್ಳುವುದು ಇದಕ್ಕೆ ಹೇಳಲಾಗುತ್ತದೆ ಸ್ವಧರ್ಮದಲ್ಲಿ ಕುಳಿತುಕೊಳ್ಳುವುದು. ಭಗವಾನುವಾಚ ಇದೆ, ಸ್ವಧರ್ಮದಲ್ಲಿ ಸ್ಥಿತರಾಗಿರಿ ಎಂದು. ನಾವು ಮಕ್ಕಳ ಸ್ವಧರ್ಮ ಶಾಂತಿಯಾಗಿದೆ. ನಮ್ಮ ನಿವಾಸ ಸ್ಥಾನ ಶಾಂತಿಧಾಮ ಆಗಿದೆ. ತಮ್ಮನ್ನು ಆತ್ಮ ಎಂದು ತಿಳಿದು ಸ್ವಧರ್ಮದಲ್ಲಿ ಕುಳಿತುಕೊಳ್ಳಬೇಕು. ನಮ್ಮ ತಂದೆ ನಮಗೆ ಓದಿಸುತ್ತಿದ್ದಾರೆ. ಬೇಹದ್ದಿನ ತಂದೆ ಬಂದಿರುವುದೇ ನಮ್ಮನ್ನು ವಜ್ರ ಸಮಾನರನ್ನಾಗಿ ಮಾಡಲು. ವಜ್ರ ಸಮಾನ ದೇವಿ ದೇವತೆಗಳು ಆಗುತ್ತಾರೆ. ಅವರು ಯಾವಾಗ ಆಗುತ್ತಾರೆ? ಇಷ್ಟೊಂದು ಶ್ರೇಷ್ಠ ಪುರುಷೋತ್ತಮರು ಹೇಗೆ ಆದರು? ಈ ಮಾತುಗಳನ್ನು ನೀವು ಮಕ್ಕಳು ಬಿಟ್ಟರೆ ಅನ್ಯರು ಯಾರೂ ತಿಳಿಸಲು ಸಾಧ್ಯವಿಲ್ಲ. ನಮಗೇನೆ ತಂದೆ ತಿಳಿಸುತ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ನಾವು ಬ್ರಾಹ್ಮಣರಾಗಿದ್ದೇವೆ. ಮುಂದೆ ನಾವೇ ದೇವತೆಗಳಾಗಬೇಕು. ಬ್ರಾಹ್ಮಣರು ಜುಟ್ಟಿನ ಸಮಾನರು. ನಾವು ಶೂದ್ರರಿಂದ ಬ್ರಾಹ್ಮಣರಾಗುತ್ತಿದ್ದೇವೆ. ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಗಳಾಗಿದ್ದೇವೆ. ನಾವು ಕೂಕವಂಶಾವಳಿಗಳು ಅಲ್ಲ. ಕಲಿಯುಗದಲ್ಲಿ ಎಲ್ಲರೂ ಕೂಕವಂಶಾವಳಿಗಳಾಗಿದ್ದಾರೆ. ಸಾಧು ಸಂತರು ಋಷಿಮುನಿಗಳು ಯಾರೆಲ್ಲ ಇದ್ದಾರೆ ಎಲ್ಲರೂ ದ್ವಾಪರ ಯುಗದಿಂದ ಹಿಡಿದು ಕೂಕವಂಶಾವಳಿಗಳು ಆಗುತ್ತಾರೆ. ನೀವೀಗ ಕೇವಲ ಪ್ರಜಾಪಿತ ಬ್ರಹ್ಮನ ಮಕ್ಕಳೇ ಮುಖವಂಶಾವಳಿಗಳಾಗಿದ್ದೀರಿ. ಆ ಬ್ರಾಹ್ಮಣರು ಶೂದ್ರ ಸಂಪ್ರದಾಯದವರು, ಅವರು ಶ್ರೇಷ್ಠರಾಗುವುದಿಲ್ಲ. ನೀವು ಸರ್ವೋತ್ತಮ ಕುಲದವರು, ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ಏಕೆಂದರೆ ನಮಗೆ ಓದಿಸುವಂಥವರು, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವಂಥವರು ತಂದೆಯಾಗಿದ್ದಾರೆ. ತಂದೆಯೇ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದವರು ಇಲ್ಲಿ ಬರುವುದಿಲ್ಲ. ಇಲ್ಲಿ ಜ್ಞಾನ ಮಾರ್ಗದವರೇ ಬರುತ್ತಾರೆ. ನಾವು ಬೇಹದ್ದಿನ ತಂದೆಯಿಂದ ಭಕ್ತಿಯ ಫಲವನ್ನು ಪಡೆದುಕೊಳ್ಳಲು ಬಂದಿದ್ದೇವೆ. ಈಗ ಭಕ್ತಿಯ ಫಲವನ್ನು ಯಾರು ಪಡೆದುಕೊಳ್ಳುತ್ತಾರೆ? ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡುತ್ತಾರೆ ಅವರೇ ಭಕ್ತಿಯ ಫಲವನ್ನು ಪಡೆದುಕೊಳ್ಳುತ್ತಾರೆ.
ಹೇಗೆ ಶಾಲೆಯಲ್ಲಿ ಯಾರು ಬಹಳ ಚೆನ್ನಾಗಿ ಹೇಗೆ ಶಾಲೆಯಲ್ಲಿ ಯಾರು ಬಹಳ ಚೆನ್ನಾಗಿ ಓದುತ್ತಾರೆ ಅವರಿಗೇನೆ ಶ್ರೇಷ್ಠ ಪದವಿ ಸಿಗುತ್ತದೆ ತಾನೆ? ಇಲ್ಲೂ ಅದೇ ರೀತಿ ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡುತ್ತಾರೆ ಅವರೇ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಎಲ್ಲರಿಗಿಂತ ಮೊದಲು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ.
ಏಕೆಂದರೆ ಭಕ್ತಿಯ ಫಲವನ್ನು ಭಗವಂತನೇ ಬಂದು ಕೊಡುತ್ತಾರೆ. ಇದನ್ನು ನೀವು ಮಕ್ಕಳು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರು ಆಗುತ್ತಿದ್ದೀರಿ. ಕಲಿಯುಗದಿಂದ ಸತ್ಯಯುಗಿಗಳು, ವಿಕಾರಿಗಳಿಂದ ನಿರ್ವಿಕಾರಿಗಳು ಆಗುತ್ತಿದ್ದೀರಿ. ನೀವು ಬಂದಿರುವುದೇ ಈ ರೀತಿ ಆಗಲು, ಅಂದರೆ ಲಕ್ಷ್ಮೀನಾರಾಯಣ ಆಗುವುದಕ್ಕೋಸ್ಕರ ಬಂದಿದ್ದೀರಿ. ಭಗವಾನ್ ಭಗವತಿಗಳು ಇವರು ಆಗಿದ್ದಾರಲ್ಲವೇ? ಅವಶ್ಯವಾಗಿ ಇವರಿಗೆ ಓದಿಸುವಂಥವರು ಭಗವಂತನೇ ಓದಿಸುತ್ತಿದ್ದಾರೆ. ಭಗವಾನುವಾಚ ಇದೆ, ಆದರೆ ಯಾರಿಗೆ ಹೇಳಲಾಗುತ್ತದೆ ಭಗವಾನುವಾಚ ಎಂದು? ಭಗವಂತ ಒಬ್ಬರೇ ಆಗಿದ್ದಾರೆ. ಭಗವಂತ ಸ ಲೆಕ್ಕ ಇಲ್ಲದಷ್ಟು ಸಾವಿರಾರು ಜನ ಇರುವುದಿಲ್ಲ. ಕಲ್ಲು ಮಣ್ಣಿನಲ್ಲಿಯೂ ಭಗವಂತ ಇರುವುದಿಲ್ಲ. ತಂದೆಯ ಬಗ್ಗೆ ಗೊತ್ತಿಲ್ಲದೇ ಇರುವ ಕಾರಣದಿಂದ ಎಷ್ಟೊಂದು ಕಂಗಾಲರಾಗಿದ್ದಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಭಾರತದಲ್ಲಿ ಇವರ ರಾಜಧಾನಿ ಇತ್ತು. ಇವರಿಗೂ ಮಕ್ಕಳು ಮರಿಗಳು ಸಹ ಇದ್ದರು, ರಾಜಧಾನಿಗೆ ಮಾಲೀಕರೂ ಆಗಿದ್ದರು. ನೀವು ಇಲ್ಲಿ ಬಂದಿರುವುದೇ ಈ ರಾಜಧಾನಿಗೆ ಮಾಲೀಕರಾಗುವುದಕ್ಕೋಸ್ಕರ. ಈಗ ಯಾವ ರಾಜಧಾನಿಯೂ ರಾಜ್ಯವೂ ಇಲ್ಲ. ಭಾರತದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಮಕ್ಕಳಿಗೆ ತಿಳಿಸಲಾಗುತ್ತದೆ ಯಾವಾಗ ಈ ದೇವಿ ದೇವತೆಗಳ ರಾಜಧಾನಿ ಇತ್ತು, ಸೂರ್ಯವಂಶಿ ಹಾಗೂ ಚಂದ್ರವಂಶೀಯರ ರಾಜ್ಯ ಇತ್ತು. ಆ ಸಮಯದಲ್ಲಿ ಅನ್ಯ ಯಾವ ಧರ್ಮವೂ ಇರಲಿಲ್ಲ. ಈ ಸಮಯದಲ್ಲಿ ಅನ್ಯ ಎಲ್ಲ ಧರ್ಮಗಳು ಇದ್ದಾವೆ, ಆದರೆ ಮೂಲ ಧರ್ಮ ದೇವಿ ದೇವತಾ ಧರ್ಮ ಇಲ್ಲ. ಇದನ್ನೇ ಫೌಂಡೇಶನ್ ಅಥವಾ ಮೂಲ ಕಾಂಡ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಬೇರು ಕೊಳೆತು ಹೋಗಿದೆ, ಇಡೀ ವೃಕ್ಷ ನಿಂತಿದೆ. ಈಗ ಆ ಎಲ್ಲರ ಆಯುಷ್ಯೂ ಸಹ ಪೂರ್ಣ ಆಗುತ್ತಿದೆ. ಇದು ಮನುಷ್ಯ ಸೃಷ್ಟಿರೂಪಿ ವೆರೈಟಿ ವೃಕ್ಷವಾಗಿದೆ. ಭಿನ್ನ ಭಿನ್ನ ಹೆಸರು, ರೂಪ, ದೇಶ, ಕಾಲ ಅನೇಕ ಅನೇಕ ಇದೆ ತಾನೆ. ಎಷ್ಟು ದೊಡ್ಡ ವೃಕ್ಷವಾಗಿದೆ. ತಂದೆ ತಿಳಿಸುತ್ತಿದ್ದಾರೆ, ಕಲ್ಪಕಲ್ಪಕ್ಕೂ ಈ ವೃಕ್ಷ ಜರ್ಜರೀಭೂತ ತಮೋಪ್ರಧಾನವಾಗಿದೆ. ಇದು ಯಾವಾಗ ತಮೋಪ್ರಧಾನವಾಗುತ್ತದೆ ಆಗ ನಾನು ಬರುತ್ತೇನೆ. ನೀವು ನನ್ನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಿ, ಹೇ ತಂದೆ ನೀನು ಬಾ, ನೀನು ಬಂದು ಪತಿತರಾದ ನಮ್ಮನ್ನು ಪಾವನ ಮಾಡು ಬಾ ಎಂದು ಕರೆದಿದ್ದೀರಿ.
ಹೇ ಪತಿತ ಪಾವನ ಎಂದು ಹೇಳುತ್ತೀರಿ. ಯಾವಾಗ ಪತಿತ ಪಾವನ ಎಂದು ಹೇಳುತ್ತೀರಿ ಆಗ ನಿರಾಕಾರಿ ತಂದೆಯ ನೆನಪೇ ಬರುತ್ತದೆ. ಸಾಕಾರದಲ್ಲಿರುವವರ ನೆನಪು ಎಂದೂ ಬರುವುದಿಲ್ಲ. ಪತಿತ ಪಾವನ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಯಾವಾಗ ಸತ್ಯಯುಗ ಇತ್ತು ಆಗ ನಮ್ಮ ಸದ್ಗತಿಯಾಗಿತ್ತು. ನಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ. ಅನ್ಯರು ಎಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಿ. ಅತಿ ಉತ್ತಮ ಅಥವಾ ಶ್ರೇಷ್ಠಾತಿ ಶ್ರೇಷ್ಠ ಎಂದು ಗಾಯನದಲ್ಲಿ ಇದೆ ತಾನೆ. ಭಗವಂತ ಒಬ್ಬರೇ ಆಗಿದ್ದಾರೆ. ಭಗವಂತನಿಗೆ ಭಗವಂತ ನಿನ್ನ ಕೆಲಸವೂ ಶ್ರೇಷ್ಠ, ನಿನ್ನ ನಾಮವೂ ಶ್ರೇಷ್ಠ, ನಿನ್ನ ಧಾಮವೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಆಗಿದೆ ಎಂದು ಹೇಳುತ್ತಾರೆ. ಪರಮಧಾಮದಲ್ಲಿ ಇರುವಂಥವರು ಆ ಧಾಮ ಶ್ರೇಷ್ಠಾತಿ ಶ್ರೇಷ್ಠ ಆಗಿದೆ. ಇದು ಬಹಳ ಸಹಜವಾಗಿ ತಿಳಿದುಕೊಳ್ಳುವಂಥದ್ದಾಗಿದೆ. ಸತ್ಯ ತ್ರೇತಾಯುಗ, ನಂತರ ಸಂಗಮಯುಗ, ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಯಾರೆಲ್ಲ ಮನುಷ್ಯ ಮಾತ್ರರು ಇದ್ದಾರೆ ಅವರೆಲ್ಲರೂ ಕಲಿಯುಗದವರು, ಶೂದ್ರ ಪತಿತ ಸಂಪ್ರದಾಯದವರು ಎಂದು ಹೇಳಲಾಗುತ್ತದೆ. ಸತ್ಯಯುಗದಲ್ಲಿ ಯಾರೂ ಸಹ ಪತಿತರು ಇರುವುದಿಲ್ಲ. ಶಾಸ್ತ್ರಗಳಲ್ಲಿ ಏನೆಲ್ಲ ಕತೆಗಳನ್ನು ಬರೆದಿದ್ದಾರೆ. ರಾವಣ ಸೀತೆಯನ್ನು ಅಪಹರಣ ಮಾಡಿದ ನಂತರ ಸೀತೆ ತಾನೊಬ್ಬಳೇ ಕಾಡಿಗೆ ಹೋದಳು. ಕಾಡಿನಲ್ಲಿ ಮಕ್ಕಳಿಗೆ ಋಷಿಗಳ ಹತ್ತಿರ ಋಷಿಗಳ ಕುಟೀರದಲ್ಲಿ ಜನ್ಮ ಕೊಟ್ಟಳು ಎಂದು ಹೇಳುತ್ತಾರೆ. ಇದೆಲ್ಲ ಏನು ಏನೆಲ್ಲ ಕತೆಗಳು ಇದ್ದಾವೆ. ಭಕ್ತಿ ಮಾರ್ಗದಲ್ಲಿ ಈ ಎಲ್ಲ ಕತೆಗಳನ್ನು ಕೇಳಿ ಕೇಳಿ ನಿಮ್ಮ ಪರಿಸ್ಥಿತಿಯು ಈ ರೀತಿಯಾಗಿದೆ. ಇದು ಸಹ ಭಕ್ತಿ ಮಾರ್ಗ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಈ ರೀತಿ ಹೇಳುವುದಿಲ್ಲ ಬಾಬಾ ಮತ್ತು ಬಾಬಾ ನೀವು ಇದ್ದಾಗ ಮತ್ತೆ ಭಕ್ತಿ ಮಾರ್ಗ ಯಾಕೆ ಮಾಡಲ್ಪಡುತ್ತದೆ ಎಂದು. ಬಾಬಾ ಹೇಳುತ್ತಾರೆ, ಇದು ಅನಾದಿ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಸುಖ ಹಾಗೂ ದುಃಖ, ಸೋಲು ಹಾಗೂ ಗೆಲುವಿನ ಆಟ ಆಗಿದೆ. ಇದನ್ನು ಯಾವ ಮನುಷ್ಯರೂ ಮಾಡಿಲ್ಲ. ಇದು ಅನಾದಿಯಾಗಿ ಮಾಡಲ್ಪಟ್ಟಿದೆ. ನಾನೇ ಬಂದು ಈ ನಾಟಕದ ರಹಸ್ಯವನ್ನು ತಿಳಿಸುತ್ತೇನೆ. ಇದು ಅನಾದಿ ನಾಟಕ ಆಗಿದೆ. ನಾನೇ ಮಾಡಿದ್ದು ಎಂದು ಹೇಳಬೇಕಾದರೆ ಯಾವಾಗ ಮಾಡಿದ್ದಾರೆ? ತಂದೆ ಹೇಳುತ್ತಾರೆ, ಇದು ಅನಾದಿಯಾಗಿದೆ. ಅನಾದಿ ಅವಿನಾಶಿ ನಾಟಕ ಆಗಿದೆಯಲ್ಲವೇ? ಯಾವಾಗಿನಿಂದ ಪ್ರಾರಂಭ ಆಯಿತು ಎನ್ನುವ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಇದು ಅನಾದಿ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಇಂತಹ ಸಮಯದಲ್ಲಿ ಈ ನಾಟಕ ಪ್ರಾರಂಭವಾಯಿತು ಎಂದು ಒಂದು ವೇಳೆ ಹೇಳುವುದಾದರೆ ಇದು ಯಾವಾಗ ಮುಗಿಯುತ್ತದೆ ಎಂದು ಹೇಳಬೇಕಾಗುತ್ತದೆ. ಆದರೆ ಈ ರೀತಿಯಲ್ಲ, ಇದು ಚಕ್ರ ತಿರುಗುತ್ತಾ ಇರುತ್ತದೆ. ನೀವು ಚಿತ್ರಗಳನ್ನು ಸಹ ಮಾಡಿದ್ದೀರಿ. ಬ್ರಹ್ಮ, ವಿಷ್ಣು, ಶಂಕರರ ಚಿತ್ರಗಳು ಇದ್ದಾವೆ. ಈ ದೇವತೆಗಳು ತ್ರಿಮೂರ್ತಿಗಳ ಚಿತ್ರವನ್ನು
ತೋರಿಸುತ್ತಾರೆ. ಅದರಲ್ಲಿಯೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ತೋರಿಸಿಲ್ಲ. ತಲ್ಲಿ ತಂದೆಯನ್ನೇ ಬೇರೆ ಮಾಡಿದ್ದಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಈಗ ಅದು ಆಗುತ್ತಿದೆ. ರಾಜಧಾನಿಯಲ್ಲಿ ಎಲ್ಲ ಪ್ರಕಾರದ ಪದವಿಗಳು ಇರುತ್ತವೆ. President, prime minister, chief minister ಎಲ್ಲರೂ ಇರುತ್ತಾರೆ. ಸಲಹೆ ಕೊಡುವಂಥವರು ಇರುತ್ತಾರೆ.
ಸತ್ಯಯುಗದಲ್ಲಿ ಯಾರೂ ಸಲಹೆ ಕೊಡುವವರು ಬೇಕಾಗಿರುವುದಿಲ್ಲ. ಈಗ ನಿಮಗೆ ಯಾರು ಸಲಹೆ ಅಥವಾ ಶ್ರೀಮತ ಸಿಗುತ್ತಿದೆ ಅದು ಅವಿನಾಶಿಯಾಗುತ್ತದೆ. ಈಗ ನೋಡಿರಿ, ಜಗತ್ತಿನಲ್ಲಿ ಎಷ್ಟೊಂದು ಸಲಹೆ ಕೊಡುವವರು ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಹಣ ಖರ್ಚು ಮಾಡಿ ಮಿನಿಸ್ಟರ್ ಆಗುತ್ತಾರೆ ಸಲಹೆ ಕೊಡುವುದಕ್ಕೋಸ್ಕರ. ಸ್ವಯಂ ಸರ್ಕಾರವೂ ಸಹ ಹೇಳುತ್ತದೆ, ಇದೆಲ್ಲ ಭ್ರಷ್ಟಾಚಾರವಾಗಿದೆ, ಬಹಳ ಲಂಚವನ್ನು ತಿನ್ನುತ್ತಾರೆ, ಇದು ಕಲಿಯುಗ ಆಗಿದೆ. ಅಲ್ಲಿ ಈ ರೀತಿ ಇರುವುದಿಲ್ಲ, ಮಂತ್ರಿ ಇತ್ಯಾದಿಗಳ ಅವಶ್ಯಕತೆ ಇರುವುದಿಲ್ಲ. ಈಗ ನಮಗೆ ತಂದೆಯ ಶ್ರೀಮತ ಸಿಕ್ಕಿದೆ. ಯಾವಾಗ ನಾವು ಮಹಾರಾಜ ಮಹಾರಾಣಿಯರಾಗುತ್ತೇವೆ ಅಲ್ಲಿ ಶ್ರೀಮತದ ಅವಶ್ಯಕತೆ ಇರುವುದಿಲ್ಲ. ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಿಮಗೆ ತಂದೆಯ ಮತ ಸಿಕ್ಕಿದೆ. ಇದರಿಂದಲೇ ನಿಮ್ಮ ಸದ್ಗತಿಯಾಗುತ್ತದೆ. ಸತ್ಯಯುಗದಲ್ಲಿ ಗುರುಗಳ ಅವಶ್ಯಕತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಗುರುಗಳೂ ಇರುವುದಿಲ್ಲ, ಮಂತ್ರಿಗಳೂ ಇರುವುದಿಲ್ಲ. ಈಗ ನಿಮಗೆ ಇಪ್ಪತ್ತೊಂದು ಪೀಳಿಗೆಗೋಸ್ಕರ ಅವಿನಾಶಿಯಾದಂತಹ ಶ್ರೀಮತ ಸಿಗುತ್ತಿದೆ. ಇಪ್ಪತ್ತೊಂದು ಪೀಳಿಗೆ ಅಂದರೆ ಇಪ್ಪತ್ತೊಂದು ಜನ್ಮಗಳು ವೃದ್ಧಾಪ್ಯದ ತನಕ. ನೀವು ಮುದುಕರಾದ ನಂತರವೇ, ಅಂದರೆ ನಿಮಗೆ ಸಂಪೂರ್ಣ ವಯಸ್ಸಾದ ನಂತರವೇ ಶರೀರವನ್ನು ಬಿಟ್ಟು ಮತ್ತೆ ಮುಂದೆ ಮಗುವಿನ ಜನ್ಮವನ್ನು ಪಡೆದುಕೊಳ್ಳುತ್ತೀರಿ. ಹೇಗೆ ಸರ್ಪ ಒಂದು ಪೊರೆಯನ್ನು ಬಿಟ್ಟು ಇನ್ನೊಂದನ್ನು ಪಡೆದುಕೊಳ್ಳುತ್ತದೆ? ಪ್ರಾಣಿಗಳ ಉದಾಹರಣೆಯನ್ನು ಕೊಡಲಾಗುತ್ತದೆಯಲ್ಲವೇ? ಮನುಷ್ಯರಿಗೆ ಸ್ವಲ್ಪವೂ ಬುದ್ಧಿ ಇಲ್ಲ, ಏಕೆಂದರೆ ಕಲ್ಲು ಬುದ್ಧಿಯವರು ಆಗಿದ್ದಾರೆ. ತಂದೆ ತಿಳಿಸುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ. ನೀವು ಮಕ್ಕಳಿಗೆ ಗೊತ್ತಿದೆ, ಹೊರಗಿನಲ್ಲಿ ಜಗತ್ತಿನಲ್ಲಿ ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ, ಹೊಲಸು ಬುದ್ಧಿಯಾಗಿದೆ. ಗ್ರಂಥಗಳನ್ನು ಓದುತ್ತಾ ಕೇಳುತ್ತಾ ಎಲ್ಲರೂ ಇದ್ದಾರೆ. ಆದರೆ ಆ ಗ್ರಂಥದಲ್ಲಿಯೂ ಸಹ ಹೊಲಸಾದ ಬಟ್ಟೆಯನ್ನು ತೊಳೆಯಲು ಭಗವಂತ ಬರುತ್ತಾನೆ ಎಂದು ಹೇಳುತ್ತಾರೆ. ಅಂದರೆ ನಮ್ಮ ಬುದ್ಧಿಯನ್ನು ಸ್ವಚ್ಛ ಮಾಡಿ ಪವಿತ್ರ ಮಾಡುತ್ತಾರೆ. ಆ ಬುದ್ಧಿಯನ್ನು ಸ್ವಚ್ಛ ಮಾಡುವುದಕ್ಕಾಗಿ ಪರಮಾತ್ಮನನ್ನು ಕೂಗಿ ಕರೆಯುತ್ತಾ ಬಂದಿದ್ದೇವೆ.
ನೀವು ಸಹೋದರರೇ ಭಗವಂತನನ್ನು ಕೂಗಿ ಕರೆದಿದ್ದೀರಿ ಅಲ್ಲವೇ? ಹೇ ಪತಿತ ಪಾವನ, ನಾವೆಲ್ಲ ಆತ್ಮರುಗಳ ತಂದೆ, ನೀನು ಬಂದು ನಮ್ಮ ಬಟ್ಟೆಯನ್ನು ಸ್ವಚ್ಛ ಮಾಡು. ಶರೀರವನ್ನು ಸ್ವಚ್ಛ ಮಾಡು ಎಂದು ಹೇಳಲಿಲ್ಲ, ಆತ್ಮವನ್ನು ಸ್ವಚ್ಛ ಮಾಡು ಎಂದು ಹೇಳಿದೆವು. ಏಕೆಂದರೆ ಆತ್ಮವೇ ಪತಿತ ಆಗುತ್ತದೆ. ಪತಿತ ಆತ್ಮರುಗಳನ್ನು ನೀನು ಬಂದು ಪಾವನ ಮಾಡು ಎಂದು ಕರೆದಿದ್ದೇವೆ. ಆದರೆ ಶಾಸ್ತ್ರಗಳಲ್ಲಿ ಹೊಲಸಾದ ಬಟ್ಟೆಯನ್ನು ಸ್ವಚ್ಛ ಮಾಡುತ್ತಾನೆ ಎಂದು ಬರೆದಿದ್ದಾರೆ. ಇದನ್ನು ಸನ್ಯಾಸಿಗಳು ಉಲ್ಟಾ ಸುಲ್ಟಾ ಮಾಡಿಟ್ಟಿದ್ದಾರೆ. ಶರೀರ ಹೊಲಸಾಗುತ್ತದೆ, ಆ ಶರೀರವನ್ನು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಆತ್ಮ ಆ ನೀರಿನ ನದಿಯಿಂದ ಪಾವನ ಆಗಲು ಸಾಧ್ಯವಿಲ್ಲ. ತಂದೆಗೇನೆ ಹೇಳುತ್ತೇವೆ, ಹೇ ಪತಿತ ಪಾವನ, ನೀನು ಬಾ. ಈ ರೀತಿ ನದಿಗೆ ಹೇಳುವುದಿಲ್ಲ. ಬಾಬಾ ಕಾರಣವನ್ನು ತಿಳಿಸಿದ್ದಾರೆ. ಏಕೆ ಗೊಂದಲದಲ್ಲಿ ಬರುತ್ತೀರಿ? ಏಕೆಂದರೆ ಗ್ರಂಥದಲ್ಲಿ ಹೊಲಸಾದ ಬಟ್ಟೆಯನ್ನು ಪರಮಾತ್ಮ ಸ್ವಚ್ಛ ಮಾಡುತ್ತಾನೆ ಎಂದು ಬರೆದಿದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಇಲ್ಲಿಗೆ ಬರಬೇಕಾಗುತ್ತದೆ. ನಾನೇ ಜ್ಞಾನಸಾಗರ, ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದೇನೆ. ಸತ್ಯ ಚೈತನ್ಯ ಆನಂದ ಸ್ವರೂಪ, ಜ್ಞಾನಸಾಗರ, ಸುಖಸಾಗರ, ಶಾಂತಿಯ ಸಾಗರ ಆಗಿದ್ದೇನೆ. ನೀವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಿ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗುತ್ತದೆ. ಹದ್ದಿನ ಆಸ್ತಿಯಲ್ಲಿ ದುಃಖವಿರುತ್ತದೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡುತ್ತಾ ಇರುತ್ತಾರೆ. ಸತ್ಯಯುಗದಲ್ಲಿ ಅಪಾರ ಸುಖವಿರುತ್ತದೆ. ತಂದೆ ಹೇಳುತ್ತಾರೆ, ಈ ಐದು ವಿಕಾರಗಳ ರೂಪಿ ರಾವಣ ನಿಮಗೆ ಎಲ್ಲಕ್ಕಿಂತ ದೊಡ್ಡ ಶತ್ರುವಾಗಿದ್ದಾನೆ. ಇದು ಆದಿ ಮಧ್ಯ ಅಂತ್ಯ ದುಃಖವನ್ನು ಕೊಡುತ್ತದೆ. ಹೇ ಮಧುರಾತಿ ಮಧುರ ಮಕ್ಕಳೇ, ಒಂದು ವೇಳೆ ಈ ಜನ್ಮದಲ್ಲಿ ಬ್ರಾಹ್ಮಣರಾಗಿ ಕಾಮವಿಕಾರದ ಮೇಲೆ ಜಯ ಸಾಧಿಸಿದರೆ ನೀವು ಜಗಜ್ಜೀತರಾಗುತ್ತೀರಿ. ನೀವು ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಾಗ ಈ ರೀತಿ ಆಗುತ್ತೀರಿ. ಅಂದರೆ ಲಕ್ಷ್ಮೀನಾರಾಯಣರ ರೀತಿ ಆಗುವುದಕ್ಕೋಸ್ಕರ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವು ಬಂದಿರುವುದೇ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದರಲ್ಲಿಯೇ ಪುರುಷಾರ್ಥ ಮಾಡಿ ಪಾವನರಾಗಬೇಕು. ಕಲ್ಪದ ಮೊದಲು ಎಷ್ಟು ಪಾವನರಾಗಿದ್ದೀರೋ, ಸೂರ್ಯವಂಶಿ ಚಂದ್ರವಂಶಿಗಳಾಗಿದ್ದೀರೋ ಅವರೇ ಅವಶ್ಯವಾಗಿ ಈಗ ಆಗುತ್ತಾರೆ. ಆಗುವುದಕ್ಕೆ ಸಮಯವೂ ಹಿಡಿಯುತ್ತದೆ. ತಂದೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ಈಗ ತಂದೆಯ ಮಕ್ಕಳಾಗಿದ್ದೇವೆ. ನೀವಿಲ್ಲಿ ಯಾರ ಹತ್ತಿರ ಬಂದಿದ್ದೀರಿ?
ಯಾವುದೇ ಶರೀರಧಾರಿ ಸಾಧು ಸಂತರ ಹತ್ತಿರ ಬಂದಿದ್ದೀರೇನೋ? ಇಲ್ಲ, ನಾವು ಶಿವ ತಂದೆಯ ಹತ್ತಿರ ಬಂದಿದ್ದೇವೆ ಎಂದು ಹೇಳುತ್ತೇವೆ. ತಂದೆ ನಿರಾಕಾರ ಆಗಿದ್ದಾರೆ. ಆ ತಂದೆ ಇವರ ಶರೀರವನ್ನು ಸಾಲವಾಗಿ ತೆಗೆದುಕೊಂಡಿದ್ದಾರೆ. ಆ ತಂದೆ ಸ್ವಯಂ ಹೇಳುತ್ತಾರೆ, ಬಹಳ ಜನ್ಮಗಳ ಅಂತಿಮ ಜನ್ಮದ ಅಂತಿಮ ಸಮಯದಲ್ಲಿ ಇವರ ತನುವಿನಲ್ಲಿ ನಾನು ಬರುತ್ತೇನೆ. ಎಂಬತ್ನಾಲ್ಕು ಜನ್ಮಗಳ ಅಂತ್ಯದಲ್ಲಿ ನಾನು ಬರುತ್ತೇನೆ. ಇವರೇ ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದಾರೆ. ನಾನು ಬರುವುದೇ ಹಳೆಯ ರಾವಣನ ಅಸುರಿ ಜಗತ್ತಿನಲ್ಲಿ ಹಾಗೂ ಹಳೆಯ ಶರೀರದಲ್ಲಿ. ಯಾರು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿಲ್ಲ ಅವರ ತನುವಿನಲ್ಲಿ ಬರುತ್ತೇನೆ. ಇವರು ಕೂಡ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಯಾವಾಗ ವಾನಪ್ರಸ್ಥ ಸ್ಥಿತಿಯಲ್ಲಿ ಬರುತ್ತಾರೆ ಆಗ ನಾನು ಇವರ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಗುರುಗಳು ಸಹ ಯಾವಾಗಲೂ ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ಮಾಡಿಕೊಳ್ಳುತ್ತಾರೆ ತಾನೆ. ಹೇಳುತ್ತಾರೆ, ಅರವತ್ತು ಎಂದರೆ ಕೈಯಲ್ಲಿ ಇಡೀ ಕೋಲು ಎಂದು. ಮನೆಯಲ್ಲಿ ಇದ್ದಾಗಲೂ ಸಹ ಮಕ್ಕಳಿಂದ ಲಾಠಿ ಬೀಳುತ್ತಿರುತ್ತದೆ. ಆದ್ದರಿಂದ ಮನೆಯಿಂದ ಹೊರಗೆ ಬನ್ನಿರಿ. ಇಂತಹ ಮಕ್ಕಳು ಇರುತ್ತಾರೆ. ತಂದೆಗೆ ಹೊಡೆಯುವುದಕ್ಕೂ ತಡ ಮಾಡುವುದಿಲ್ಲ. ಕೆಲವು ಮಕ್ಕಳು ಹೇಳುತ್ತಾರೆ, ಇವರು ಯಾವಾಗ ಸಾಯುತ್ತಾರೋ, ಇವರ ಹಣ ಆಸ್ತಿ ಯಾವಾಗ ನಮ್ಮದಾಗುತ್ತದೋ ಎಂದು ಹೇಳುತ್ತಾರೆ. ವಾನಪ್ರಸ್ಥಿಗಳು ಬಹಳ ಸತ್ಸಂಗ ಇತ್ಯಾದಿಗಳನ್ನು ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ಮಕ್ಕಳದು ಬಹಳ ದೊಡ್ಡ ತಪ್ಪಾಗಿದೆ. ಏಕೆಂದರೆ ನೀವು ಕಲ್ಲು ಬುದ್ಧಿಯವರು ಆಗಿದ್ದೀರಿ. ಯಾರು ನೀವು ಗುರುಗಳನ್ನು ಮಾಡಿಕೊಂಡಿದ್ದೀರಿ ಅವರು ಅವರ ಮಕ್ಕಳನ್ನು ಪತ್ನಿಯನ್ನು ಅನಾಥರನ್ನಾಗಿ ವಿಧವೆಯರನ್ನಾಗಿ ಮಾಡಿ ಬಂದಿದ್ದಾರೆ. ಅಂದರೆ ಅವರನ್ನು ಬಿಟ್ಟು ಬಂದಿದ್ದಾರೆ. ಅವರನ್ನು ನೀವು ಸದ್ಗತಿಗೋಸ್ಕರ ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಿದ್ದೀರಿ. ನೀವು ಭಗವಂತನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಿ, ಹೇ ಪತಿತ ಪಾವನ ತಂದೆಯೇ, ನೀನು ಬಾ, ನೀನು ಬಂದು ಎಲ್ಲರ ಸದ್ಗತಿಯನ್ನು ಮಾಡು. ಎಲ್ಲರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆ ಅವಶ್ಯವಾಗಿ ಸಂಗಮ ಯುಗದಲ್ಲಿ ಬರುತ್ತಾರೆ. ಸತ್ಯಯುಗದಲ್ಲಿ ಸದ್ಗತಿಯನ್ನು ಪಡೆದುಕೊಂಡಿರುತ್ತೇವೆ. ನಾವು ಸದ್ಗತಿಯಲ್ಲಿ ಇದ್ದಾಗ ಉಳಿದವರೆಲ್ಲ ಶಾಂತಿಯಲ್ಲಿ ಇರುತ್ತಾರೆ. ಇವರಿಗೇನೆ ಸರ್ವರ ಸದ್ಗತಿ ದಾತ ಎಂದು ಹೇಳಲಾಗುತ್ತದೆ. ಅನ್ಯ ಯಾರಿಗೂ ಹೇಳುವುದಿಲ್ಲ. ಇಲ್ಲಿ ಯಾರಿಗೂ ಶ್ರೀ ಎಂದೂ ಹೇಳುವುದಿಲ್ಲ, ಶ್ರೀ ಶ್ರೀ ಎಂದು ಹೇಳಲು ಸಾಧ್ಯವಿಲ್ಲ. ಶ್ರೀ ಅಂದರೆ ಅರ್ಥ ಶ್ರೇಷ್ಠ, ದೇವತೆಗಳು ಶ್ರೇಷ್ಠರಾಗಿರುತ್ತಾರೆ. ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣ ಎಂದು ಹೇಳಲಾಗುತ್ತದೆ. ಶ್ರೀ ಲಕ್ಷ್ಮೀನಾರಾಯಣರನ್ನು ರೆಡಿ ಮಾಡುವವರು ಯಾರು?
ಶ್ರೀ ಶ್ರೀ ಶಿವಬಾಬಾ, ಶ್ರೀ ಶ್ರೀ ಶಿವ ತಂದೆ ಎಂದು ಹೇಳಲಾಗುತ್ತದೆ. ತಂದೆ ಸರ್ವರಿಗೂ ಸದ್ಗತಿಯನ್ನು ಮಾಡುವಂಥವರು. ಇಲ್ಲಿ ಯಾರು ತಮ್ಮನ್ನು ಶ್ರೀ ಎಂದು ಹೇಳಿಕೊಳ್ಳುತ್ತಾರೆ ಅವರ ಸದ್ಗತಿಯನ್ನು ಸಹ ತಂದೆ ಮಾಡುತ್ತಾರೆ. ನಾವು ಮಾಡಿದ ತಪ್ಪುಗಳನ್ನು ತಂದೆ ಸಿದ್ಧ ಮಾಡಿ ತಿಳಿಸುತ್ತಾರೆ. ನೀವು ಇಷ್ಟೊಂದು ಹೇಗೆ ಕೆಳಗೆ ಬಿದ್ದಿದ್ದೀರಿ, ಆದರೂ ಸಹ ಮತ್ತೆ ಅದೇ ರೀತಿ ತಪ್ಪುಗಳನ್ನು ಮಾಡುತ್ತೀರಿ, ಅದೇ ರೀತಿ ಗುರು ಇತ್ಯಾದಿಗಳನ್ನು ಮಾಡಿಕೊಳ್ಳುತ್ತೀರಿ. ಈ ಚಕ್ರ ಮತ್ತೆ ಪುನರಾವರ್ತನೆಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಚಿತ್ರಗಳಿದ್ದಾವೆ, ಎಷ್ಟೊಂದು ಶಾಸ್ತ್ರ ಇತ್ಯಾದಿಗಳು ಇದ್ದಾವೆ. ಅನೇಕ ಅನೇಕ ಚಿತ್ರಗಳನ್ನು ಮಾಡಿಟ್ಟಿದ್ದಾರೆ. ಏನೇನೆಲ್ಲ ದಂತಕಥೆಗಳು ಇದ್ದಾವೆ, ಅವುಗಳನ್ನು ಓದಿ ತಿಳಿಸುತ್ತಾರೆ. ನೀವೆಲ್ಲರೂ ಅವರ ಶಿಷ್ಯರಾಗಿ ಅವರು ಏನು ಹೇಳಿದರೋ ಅದನ್ನು ಸತ್ಯ ಸತ್ಯ ಎಂದು ಹೇಳುತ್ತಾ ಬಂದಿದ್ದೀರಿ. ನೋಡಿರಿ, ಅದರಿಂದ ಎಷ್ಟೊಂದು ಅಸತ್ಯವಂತರಾಗಿದ್ದೀರಿ. ಅಸತ್ಯ ಮಾಯೆ, ಅಸತ್ಯ ಕಾಯ. ಈಗ ನಿಮಗೆ ಸತ್ಯವಾದದ್ದು ಸಿಗಬೇಕು ತಾನೆ. ಸತ್ಯ ಒಬ್ಬ ತಂದೆಗೇನೆ ಹೇಳಲಾಗುತ್ತದೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ನಿಮಗೆ ಸತ್ಯ ಕಥೆಯನ್ನು ತಿಳಿಸುತ್ತೇನೆ. ಅನ್ಯ ಎಲ್ಲ ಭಕ್ತಿ ಮಾರ್ಗದಲ್ಲಿ ಅಸತ್ಯ ಕಥೆಗಳು ಇದ್ದಾವೆ. ನೀವು ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರ ಅವುಗಳನ್ನು ಕೇಳುತ್ತಾ ಬಂದಿದ್ದೀರಿ. ರಾಮಾಯಣ, ಭಾಗವತ್ ಎಲ್ಲದರಲ್ಲೂ ಕೆಲವೊಂದು ದಂತಕಥೆಗಳಿದ್ದಾವೆ. ಅದರಿಂದ ಏನೂ ಲಾಭ ಇಲ್ಲ. ಈ ಎಲ್ಲ ಮಾತುಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನೀವು ಮಕ್ಕಳಲ್ಲಿ ಕೆಲವರು ಭಕ್ತರೂ ಇದ್ದಾರೆ, ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಕಲ್ಲು ಬುದ್ಧಿಯವರು ಆಗಿದ್ದಾರಲ್ಲವೇ? ಭಕ್ತಿ ಮಾರ್ಗವೇ ಕಲ್ಲಿನ ಮಾರ್ಗವಾಗಿದೆ. ಈಗ ತಂದೆ ನಮ್ಮನ್ನು ಪಾರಸನಾಥರನ್ನಾಗಿ ಮಾಡುತ್ತಿದ್ದಾರೆ. ಭಕ್ತಿ ಮಾರ್ಗದವರು ಈ ಮಾತುಗಳನ್ನು ಕೇಳುವುದಕ್ಕೂ ಇಷ್ಟಪಡುವುದಿಲ್ಲ. ಕೆಲವರು ಹೇಳುತ್ತಾರೆ, ನಮಗೆ ಗುರುವಿನಿಂದಲೇ ಶಾಂತಿ ಸಿಗುತ್ತದೆ ಎಂದು. ಆದರೆ ಸ್ಥಿರವಾದ ಶಾಂತಿ ಸಿಗಲು ಸಾಧ್ಯವಿಲ್ಲ. ನೀವು ಸ್ವರ್ಗದಲ್ಲಿ ಇದ್ದಾಗ ಅಲ್ಲಿ ಸುಖಧಾಮದಲ್ಲಿ ಇರುತ್ತೀರಿ. ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಅಲ್ಲಿ ಇರುತ್ತದೆ. ಅಲ್ಲಿ ಯಾವುದೇ ಜಗಳ ಇತ್ಯಾದಿ ಇರುವುದಿಲ್ಲ. ಆದರೆ ಜಗತ್ತಿನ ಇಷ್ಟೆಲ್ಲ ಆತ್ಮಗಳು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಬಲೆ ಸತ್ಯಯುಗವನ್ನು ಲಕ್ಷಾಂತರ ವರ್ಷ ಎಂದು ಹೇಳಿದ್ದಾರೆ. ಬಾಬಾ ಹೇಳುತ್ತಾರೆ, ಲಕ್ಷಾಂತರ ವರ್ಷಗಳ ಮಾತಿಲ್ಲ. ಮನುಷ್ಯರು ಎಂಬತ್ನಾಲ್ಕು ಜನ್ಮ ಎಂದು ಹೇಳುತ್ತಾರೆ. ದಿನ ಪ್ರತಿದಿನ ಏಣಿಯನ್ನು ಕೆಳಗಿಳಿಯುತ್ತಾ ತಮೋಪ್ರಧಾನರಾಗಿದ್ದೀರಿ. ಮನುಷ್ಯರು ತಮ್ಮ ಮಕ್ಕಳನ್ನು, ಅಂದರೆ ಮಕ್ಕಳಿಗೆ ಈ ರೀತಿ ಜನ್ಮ ಕೊಡುತ್ತಾರೆ.
ಹಾವು ಚೇಳಿನ ರೀತಿ ಜನ್ಮ ಕೊಡುತ್ತಾರೆ. ಅಂದರೆ ಆ ಮಕ್ಕಳಲ್ಲಿಯೂ ಕೂಡ ಯಾವ ಸಂಸ್ಕಾರಗಳು ಕೆಲವರಲ್ಲಿ ಇರುವುದಿಲ್ಲ. ತಾವು ಬೇರೆಯವರಿಗೆ ತೊಂದರೆ ಕೊಡುತ್ತಾರೆ, ಆ ಮಕ್ಕಳಿಗೂ ಮಕ್ಕಳಿಗೂ ಸಹ ಅದೇ ಸಂಸ್ಕಾರ ತುಂಬುತ್ತಾರೆ. ತಂದೆ ತಿಳಿಸುತ್ತಿದ್ದಾರೆ, ಇದೆಲ್ಲವೂ ನಾಟಕ ಮಾಡಲ್ಪಟ್ಟಿದೆ. ಪಾತ್ರಧಾರಿಯಾಗಿದ್ದು ನಾಟಕದ ಕ್ರಿಯೇಟರ್, ಡೈರೆಕ್ಟರ್ ಮುಖ್ಯ ಪಾತ್ರಧಾರಿಯ ಬಗ್ಗೆ ತಿಳಿದುಕೊಂಡಿಲ್ಲ ಎಂದರೆ ಕಾಡು ಪ್ರಾಣಿಗಳ ರೀತಿ ಇದ್ದೀರಿ ಎಂದು ಹೇಳಲಾಗುತ್ತದೆ. ಪ್ರಾಣಿಗಳಿಗೆ ನಾಟಕದ ಬಗ್ಗೆ ಗೊತ್ತೇನು? ತಂದೆ ಹೇಳುತ್ತಾರೆ, ಈ ಬೇಹದ್ದಿನ ನಾಟಕದ ಬಗ್ಗೆ ಯಾವ ಮನುಷ್ಯ ಮಾತ್ರರಿಗೂ ಗೊತ್ತಿಲ್ಲ. ಇದನ್ನು ತಂದೆಯೇ ಬಂದು ತಿಳಿಸುತ್ತಿದ್ದಾರೆ. ನಾವಾತ್ಮ ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತೇವೆ ಎಂದು ಹೇಳುತ್ತಾರೆ. ಇದು ಸಹ ನಾಟಕ ಆಗಿದೆಯಲ್ಲವೇ? ನಾಟಕದ ಮುಖ್ಯ ಪಾತ್ರಧಾರಿ ಯಾರು? ಇದನ್ನು ಯಾರೂ ಹೇಳಲು ಸಾಧ್ಯವಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಬೇಹದ್ದಿನ ನಾಟಕ ಹೇಗೆ ಏನಿನ ರೀತಿ ತಿರುಗುತ್ತಾ ಇದೆ, ಟಿಕ್ ಟಿಕ್ ಎಂದು ನಡೆಯುತ್ತಾ ಇದೆ. ಮುಖ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಆ ತಂದೆಯೇ ಬಂದು ಸರ್ವರ ಸದ್ಗತಿಯನ್ನು ಮಾಡುತ್ತಿದ್ದಾರೆ. ಸತ್ಯಯುಗದಲ್ಲಿ ಅನ್ಯ ಯಾರೂ ಇರುವುದಿಲ್ಲ, ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಎಷ್ಟು ಕಡಿಮೆ ಜನ ಸತ್ಯಯುಗದಲ್ಲಿ ಇರುತ್ತಾರೆ ಅವರೇ ಎಲ್ಲರಿಗಿಂತ ಜಾಸ್ತಿ ಭಕ್ತಿಯನ್ನು ಮಾಡಿರುತ್ತಾರೆ. ನಿಮ್ಮ ಹತ್ತಿರ ಚಿತ್ರ ಪ್ರದರ್ಶನ ಮ್ಯೂಸಿಯಂನಲ್ಲಿ ಬಹಳ ಜನ ಬರುತ್ತಾರೆ. ಯಾರು ಬಹಳ ಭಕ್ತಿಯನ್ನು ಮಾಡಿರುತ್ತಾರೆ ಅವರು ಶಿವನ ಭಕ್ತಿಯನ್ನೇ ಮಾಡಿರುತ್ತಾರೆ, ಒಬ್ಬನ ಭಕ್ತಿಯನ್ನು ಮಾಡುತ್ತಾರೆ. ಇದಕ್ಕೇನೆ ಅವ್ಯಭಿಚಾರಿ ಭಕ್ತಿ ಎಂದು ಹೇಳಲಾಗುತ್ತದೆ. ನಂತರ ವ್ಯಭಿಚಾರಿ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ. ಅಂದರೆ ಅನೇಕ ದೇವಿ ದೇವತೆಗಳು, ಮನುಷ್ಯರ ಪೂಜೆಯನ್ನು ಮಾಡುತ್ತಾ ಬಂದಿದ್ದೇವೆ. ಈಗ ಭಕ್ತಿ ಸಂಪೂರ್ಣ ತಮೋಪ್ರಧಾನ ಭಕ್ತಿಯಾಗಿದೆ. ಮೊದಲು ಸತೋಪ್ರಧಾನ ಭಕ್ತಿ ಇತ್ತು, ನಂತರ ಸತೋ ರಜೋ ತಮೋದಲ್ಲಿ ಬಂದಿದ್ದೇವೆ. ಏಣಿಯನ್ನು ಕೆಳಗಿಳಿಯುತ್ತಾ ಇಳಿಯುತ್ತಾ ತಮೋಪ್ರಧಾನರಾಗಿದ್ದೇವೆ. ಈ ಕಾರಣದಿಂದಲೇ ಎಲ್ಲರೂ ತಮೋಪ್ರಧಾನರಾಗುತ್ತಾ ಬಂದಿದ್ದಾರೆ. ಇಂತಹ ಪರಿಸ್ಥಿತಿ ಯಾವಾಗ ಬರುತ್ತದೆ ಆಗಲೇ ಎಲ್ಲರನ್ನೂ ಸತೋಪ್ರಧಾನರನ್ನಾಗಿ ಮಾಡುವುದಕ್ಕಾಗಿ ತಂದೆ ಜಗತ್ತಿಗೆ ಬರುತ್ತಾರೆ. ಎಲ್ಲರಿಗೂ ತಮ್ಮದೇ ಆದಂತಹ ಪಾತ್ರ ಸಿಕ್ಕಿದೆ. ಬೇಹದ್ದಿನ ನಾಟಕ ಇದು ಒಂದೇ ಆಗಿದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಸತ್ಯ ಸೀತೆಯರಾಗಿರಿ. ಹೇಗೆ ಲೌಕಿಕಕ್ಕೆ ಕುಲ ಮರ್ಯಾದೆಯ ಗೆರೆ ಇರುತ್ತದೆ, ಅದೇ ರೀತಿ ಬ್ರಾಹ್ಮಣ ಕುಲಕ್ಕೂ ಸಹ ಮರ್ಯಾದೆಯ ಗೆರೆಯನ್ನು ತಿಳಿದುಕೊಂಡಿದ್ದೀರಾ?
ಮರ್ಯಾದೆಯ ಗೆರೆಯನ್ನು ಸಂಕಲ್ಪದಲ್ಲಿಯೂ ಸಹ ಯಾರು ಆಕರ್ಷಣೆಗೆ ವಶ ಆಗಿ ಆ ಮರ್ಯಾದೆಗಳನ್ನು ಉಲ್ಲಂಘನೆ ಮಾಡುತ್ತಿಲ್ಲ ತಾನೆ? ಅಂದರೆ ಅರ್ಥ ಆ ಗೆರೆಯಿಂದ ಹೊರಗೆ ಹೋಗುತ್ತಿಲ್ಲ ತಾನೆ? ಯಾವುದೇ ಶೂದ್ರತನದ ಸ್ವಭಾವ ಸಂಸ್ಕಾರ ಸ್ಮೃತಿಯಲ್ಲಿ ಬಂದರೆ ಅಂದರೆ ಅರ್ಥ ನೀವು ಅಚ್ಯುತರಾದಿರಿ, ಅಂದರೆ ಶೂದ್ರರಾದಿರಿ. ಅಂದರೆ ಅರ್ಥ ತಂದೆಯಿಂದ ನಿಮ್ಮನ್ನು ನೀವೇ ತಾವಾಗಿಯೇ ದೂರ ಮಾಡಿಕೊಳ್ಳುತ್ತೀರಿ ಮತ್ತು ತಂದೆಯ ಆಸರೆಯಿಂದ ವಂಚಿತರಾಗುತ್ತೀರಿ. ಆಗ ಸತ್ಯ ಸೀತೆಯರಾಗಿರಿ ಹಾಗೂ ಸರ್ವ ಪ್ರಾಪ್ತಿ ಸ್ವರೂಪರು ಆಗಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.